ಇದು 2015ರ ಕಥೆ. 14 ವರ್ಷದ ಅವಳು ಹುಡುಗಿ ಇಂಟರ್ನೆಟ್ನಲ್ಲಿ ಏನೋ ನೋಡಿಬಿಟ್ಟು ಇದ್ದಕ್ಕಿದ್ದಂತೆ ಪೆನ್ನು ಪೇಪರ್ ತಗೊಂಡು ಅಲ್ಲಿನ ಕೋರ್ಟ್ಗೆ ಒಂದು ಪತ್ರವನ್ನು ಬರೀತಾಳೆ. ಅದರಲ್ಲಿ ಆ ಹುಡುಗಿ, ನನಗೆ ಈಗ ಕೇವಲ 14 ವರ್ಷ ವಯಸ್ಸು, ಇಷ್ಟು ಚಿಕ್ಕ ವಯಸ್ಸಲ್ಲಿ ಸಾಯೋಕೆ ನನಗೆ ಇಷ್ಟ ಇಲ್ಲ. ಕ್ರಯೋ ಪ್ರಿಸರ್ವೇಷನ್ ಮೂಲಕ ಮುಂದೊಂದು ದಿನ ನಾನು ಹುಷಾರಾಗ್ತೀನಿ, ಎಷ್ಟೇ ವರ್ಷ ಆದರೂ ಮತ್ತೆ ಬದುಕ್ತೀನಿ ಅಂತ ನನಗೆ ನಂಬಿಕೆ ಇದೆ. ಹೀಗಾಗಿ ನನ್ನ ಅಂತಿಮ ಸಂಸ್ಕಾರ ಮಾಡಬಾರ್ದು ಅಂತ ಮನವಿ ಮಾಡ್ತೀನಿ ಅಂತ ಒಂದು ಲೆಟರ್ ಬರೀತಾಳೆ. ಸ್ನೇಹಿತರೆ, ನಾವಿಲ್ಲಿ ಮಾತನಾಡ್ತಿರೋದು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದ ಲಂಡನ್ನ ಒಬ್ಬ ಹುಡುಗಿ ಬಗ್ಗೆ. ಆಕೆಗೆ ನಾನಿನ್ನು ಹೆಚ್ಚು ದಿನ ಬದುಕಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿತ್ತು. ಹೀಗಾಗಿ ಇಂಟರ್ನೆಟ್ನಲ್ಲಿ ಹುಡುಕಾಡ್ತಿದ್ದಾಗ ಒಮ್ಮೆ ಅಚಾನಕ್ಕಾಗಿ ಈ Cryogenic Preservation ಮೆಥಡ್ ಬಗ್ಗೆ ಆಕೆ ಗೊತ್ತಾಗಿತ್ತು. ಕ್ರಯೋಜೆನಿಕ್ ಮೂಲಕ ಸಾವಿನ ನಂತರ ಮೃತದೇಹಗಳನ್ನು ಪ್ರಿಸರ್ವ್ ಮಾಡಿ ಇಡಬಹುದು. ಮುಂದೊಂದು ದಿನ ಆ ರೋಗಕ್ಕೆ ಔಷಧಿ ಸಿಕ್ಕಾಗ ವಾಪಸ್ ಜೀವಂತ ಕೂಡ ಮಾಡಬಹುದು ಅಂತ ಆಕೆ ಯಾರೋ ಬರೆದಿದ್ದನ್ನು ಓದ್ಬಿಟ್ಟಿದ್ಲು. ಇದನ್ನು ಕೇಳಿದಾಗ ನಿಮಗೆ ಇದ್ಯಾವುದೋ 14 ವರ್ಷದ ಹುಡುಗಿಯ ಹುಚ್ಚಾಟ ಅಂತ ಅನಿಸ್ಬೋದು. ಆದರೆ ಸ್ನೇಹಿತರೆ, ಆಲ್ಕಾರ್ Life ಎಕ್ಸ್ಟೆನ್ಷನ್ ಫೌಂಡೇಶನ್ ಅನ್ನೋ ಅಮೆರಿಕನ್ ಕಂಪನಿಯೊಂದು ಈ ಕ್ರಯೋಜೆನಿಕ್ಸ್ ಕ್ಷೇತ್ರದಲ್ಲಿ ವರ್ಕ್ ಮಾಡ್ತಾ ಇದೆ. ಇದುವರೆಗೂ ಈ ರೀತಿ 233 ಜನರ ದೇಹಗಳನ್ನು ಪ್ರಿಸರ್ವ್ ಮಾಡಿಟ್ಟಿದೆ. ಏನಕ್ಕೆ? ಮುಂದೊಂದು ದಿನ ಮನುಷ್ಯರನ್ನು ಬದುಕಿಸುವ ಟೆಕ್ನಾಲಜಿ ಬಂದುಬಿಟ್ರೆ ಅವಾಗ ದೇಹನೇ ಇಲ್ಲ ಅಂತ ಹೇಳಿದ್ರೆ, ಸೊ ಬಂದರೆ ಅಂತ ಆಗ ಇವ್ರನ್ನ ವಾಪಸ್ ಜೀವಂತ ಮಾಡ್ಬೋದು ಅಂತ ಇಟ್ಕೊಂಡಿದ್ದಾರೆ. ಈ ಕಂಪನಿಯಲ್ಲಿ ಈಗ ಆಲ್ರೆಡಿ 5,000ಕ್ಕೂ ಅಧಿಕ ಬಿಲಿಯನೇರ್ಗಳು ತಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. PayPal ನ ಸಹ ಸಂಸ್ಥಾಪಕ ಕೂಡ ಲಿಸ್ಟ್ ಸೇರಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಸತ್ತವರನ್ನು ಬದುಕಿಸಬಹುದಾ? ಮೃತದೇಹಗಳನ್ನು ನೂರಾರು ವರ್ಷಗಳ ಕಾಲ ಪ್ರಿಸರ್ವ್ ಮಾಡಬಹುದಾ? ಆ ದೇಹಗಳಿಗೆ ಮತ್ತೆ ಜೀವ ಕೊಡಬಹುದಾ? ಈ ಭರವಸೆಯಲ್ಲಿ ಅಮೆರಿಕನ್ ಜನ ಎಷ್ಟು ದುಡ್ಡನ್ನು ಖರ್ಚು ಮಾಡ್ತಾ ಇದ್ದಾರೆ? ಬನ್ನಿ, ಈ ಕ್ರೇಜಿ ಇನ್ಫಾರ್ಮೇಷನ್, ರೋಚಕ ಮಾಹಿತಿಯನ್ನು ಈ ವರದಿಯಲ್ಲಿ ನೋಡ್ತಾ ಹೋಗೋಣ. Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಮನುಷ್ಯ ಅಮರನಾಗೋಕೆ ಅಥವಾ ಎಟರ್ನಲ್ ಆಗೋಕೆ, ಸಾವೇ ಇಲ್ಲದವನಾಗೋಕೆ ಪ್ರಯತ್ನ ಪಡೋದು ಹೊಸ ವಿಚಾರ ಅಲ್ಲ. ಇದೇ ಕಾರಣಕ್ಕೆ ಪುರಾಣದ ಕಥೆಗಳಲ್ಲಿ ದೇವರು ಪ್ರತ್ಯಕ್ಷನಾಗಿ ನಿನಗೆ ಏನು ಬೇಕು ಅಂತ ಕೇಳಿದಾಗ ಮೊದಲು ಕೇಳ್ತಾ ಇದ್ದ ವರನ್ನೇ ಸಾಯೇ ಇರೋ ಥರ ಕೊಡುವಂತ. ಹಿರಣ್ಯ ಕಶ್ಯಪ ಕಥೆ, ಸಮುದ್ರ ಮಂಥನ, ಹೀಗೆ ಹಲವಾರು ಕಥೆಗಳು ನಮ್ಮಲ್ಲಿ ಈ ರೀತಿ ಸಾವಿಲ್ಲದಂತೆ ವರ ಪಡೆಯೋದರ ಬಗ್ಗೆ ಇವೆ. 2011ರಲ್ಲಿ Pirates of the Caribbean on Stranger Tides ಅನ್ನೋ ಸಿನಿಮಾ ಬಂದಿತ್ತು. ಅದರಲ್ಲಿ ಜಾಕ್ ಸ್ಪ್ಯಾರೋ ಫೌಂಟೇನ್ ಆಫ್ ಯೂತ್ಗೆ ತಲುಪೋಕೆ ಹಾ ತೊರೆಯೋದು ಕೂಡ ಮನುಷ್ಯನ ಇದೇ ಅಮರನಾಗೋ ಅಥವಾ ಸದಾ ಯುವಕನಾಗೋ ಹೆಬ್ಬಯಕೆಯನ್ನು ತೋರಿಸುತ್ತೆ.
Cryonics ಕೂಡ ಇಂತಹದ್ದೇ ಒಂದು ಪ್ರಯತ್ನ. Cryonics ಅಂದರೆ ಏನು? ಒಬ್ಬ ವ್ಯಕ್ತಿ ಸತ್ತು ಹೋದ್ಮೇಲೆ ಆತನನ್ನು ಪುನಃ ಬದುಕಿಸುವ ಉದ್ದೇಶದಿಂದ ಆತನ ಮೃತದೇಹವನ್ನು ಶೀತಲ ವ್ಯವಸ್ಥೆಯಲ್ಲಿ ಅಥವಾ ಅತಿಶೀತಲ ವ್ಯವಸ್ಥೆಯಲ್ಲಿ ರಕ್ಷಿಸಿ ಇಡೋದನ್ನು Cryogenic Preservation ಅಥವಾ Cryonics ಅಂತ ಕರೀತಾರೆ. ವೈದ್ಯ ಲೋಕದಲ್ಲಿ ಈ ರೀತಿ ಫ್ರೀಸಿಂಗ್ ಮಾಡೋದು ಹೊಸ ಕಾನ್ಸೆಪ್ಟ್ ಏನಲ್ಲ. ವೈದ್ಯರು blood cell, bone marrow, sperm, ಎಂಬ್ರಿಯೋಗಳನ್ನು freeze ಮಾಡಿ ಸಂರಕ್ಷಿಸಿ ಆಲ್ರೆಡಿ ಇಡ್ತಾ ಇದ್ದಾರೆ. ಆದರೆ ಈ ಕ್ರಯೋಜೆನಿಕ್ಸ್ನಲ್ಲಿ ಇಡೀ ದೇಹವನ್ನು ಫ್ರೀಸ್ ಮಾಡಲಾಗುತ್ತೆ. ಒಬ್ಬ ವ್ಯಕ್ತಿ ಕ್ಲಿನಿಕಲಿ ಮತ್ತು ಲೀಗಲಿ ಸಾವನ್ನಪ್ಪಿದ್ದಾನೆ ಅಂತ ಡಿಕ್ಲೇರ್ ಆದ ತಕ್ಷಣ ಈ ಪ್ರಾಸೆಸ್ ಶುರುವಾಗುತ್ತೆ. ಇಲ್ಲಿ ವ್ಯಕ್ತಿ ಸತ್ತು ಹೋಗಿದ್ದಾನೆ ಅಂದ ತಕ್ಷಣ ದೇಹದ ಎಲ್ಲ ಆರ್ಗನ್ ಸ್ಟಾಪ್ ಆಗಿರಲ್ಲ. ಸಾವಿನ ನಂತರವೂ ಕೆಲ ಕಾಲದವರೆಗೆ ದೇಹದ ಹಲವು ಅಂಗಗಳು ಕೆಲಸ ಮಾಡ್ತಾ ಇರ್ತವೆ. ಅದಕ್ಕಾಗಿಯೇ ನಾವು ಅಂಗಾಂಗ ದಾನ ಮಾಡೋದನ್ನು ನೋಡೋದು. ಇಲ್ಲೂ ಕೂಡ ಅಷ್ಟೇ, ವ್ಯಕ್ತಿ ಸಾವನ್ನಪ್ಪಿದ ತಕ್ಷಣ ಇನ್ನಷ್ಟು ಕಾಲ ಜೀವಕೋಶಗಳು ಸಾಯದೇ ಇರುವಂತೆ ತಡೆಯೋಕೆ ರಕ್ತ ಸಂಚಾರ ಹಾಗೂ ಮೆದುಳಿಗೆ ಆಮ್ಲಜನಕ ಪೂರೈಕೆ ಮುಂದುವರಿಯುವಂತೆ ನೋಡಿಕೊಳ್ಳಲಾಗುತ್ತೆ. ಸಾಮಾನ್ಯವಾಗಿ ಹಾರ್ಟ್ ಲಂಗ್ ರೆಸಸಿಟೇಟರ್ನಂತಹ ಉಪಕರಣದಿಂದ ಮಾಡಲಾಗುತ್ತೆ. ಬಳಿಕ ದೇಹದ ಮೆಟಬಲಿಕ್ ಚಟುವಟಿಕೆಯನ್ನು ಡೌನ್ ಮಾಡೋಕೆ ದೇಹವನ್ನು ಡ್ರೈ ಐಸ್ನಲ್ಲಿ ಪ್ಯಾಕ್ ಮಾಡಲಾಗುತ್ತೆ. ಬಳಿಕ ಬಾಡಿಯನ್ನು Cryogenic Preservation ಮಾಡುವಂಥ ಜಾಗಕ್ಕೆ ತಗೊಂಡು ಹೋಗಲಾಗುತ್ತೆ. ಅಲ್ಲಿ ರಕ್ತನಾಳಗಳನ್ನು ಮಷಿನ್ ಒಂದಕ್ಕೆ ಅಳವಡಿಸಲಾಗುತ್ತೆ. ಈ ಮಷಿನ್ ದೇಹದಲ್ಲಿರೋ ರಕ್ತವನ್ನು ತೆಗೆದು ಅದರ ಬದಲಾಗಿ ಕ್ರಯೋಪ್ರೊಟೆಕ್ಟೆಂಟ್ಸ್ ಅನ್ನೋ ಕೆಮಿಕಲನ್ನು ತುಂಬುತ್ತೆ. ಈ ಕ್ರಯೋಪ್ರೊಟೆಕ್ಟೆಂಟ್ ದ್ರಾವಣ ಅತ್ಯಂತ ಶೀತಲ ವಾತಾವರಣದಲ್ಲಿ ದೇಹದ ಜೀವಕೋಶಗಳು ಒಡೆದು ಹೋಗದಂತೆ, ಫ್ರೀಸ್ ಆಗದಂತೆ ತಡಿತವೆ. ಇದಿಷ್ಟು ಪ್ರಕ್ರಿಯೆಗಳ ನಂತರ ದೇಹವನ್ನು ಒಂದು ಸ್ಲೀಪಿಂಗ್ ಬ್ಯಾಗ್ಗೆ ಹಾಕಿ ನಂತರ ಆ ಬ್ಯಾಗನ್ನು ಅಲ್ಯೂಮಿನಿಯಂ ಪಾಡ್ ಅಥವಾ ಚೇಂಬರ್ನಲ್ಲಿ ಇಡಲಾಗುತ್ತೆ. ಈ ಚೇಂಬರ್ನಲ್ಲಿ ಲಿಕ್ವಿಡ್ ನೈಟ್ರೋಜನ್ ಇದ್ದು ಟೆಂಪ್ರೇಚರ್ -196 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಇದು ಎಷ್ಟು ಕೋಲ್ಡ್ ಅಂದರೆ ನಮ್ಮಲ್ಲಿ ಅತ್ಯಂತ ಕೋಲ್ಡೆಸ್ಟ್ ಜಾಗವಾದ ಸಿಯಾಚಿನ್ ಗ್ಲೇಷಿಯರ್ನಲ್ಲಿ ಅತ್ಯಂತ ಕಮ್ಮಿ ಟೆಂಪ್ರೇಚರ್ ಅಂದರೆ -70 ಡಿಗ್ರಿ ಸೆಲ್ಸಿಯಸ್. ಆದರೆ ಈ ಚೇಂಬರ್ನಲ್ಲಿ -196 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ನಲ್ಲಿ ದೇಹವನ್ನು ಸಂರಕ್ಷಿಸಿಡಲಾಗುತ್ತೆ. ಕ್ರಯೋಜೆನಿಕ್ ಅಂದರೆ ಅದೇ ಅತಿಶೈತ್ಯ ಅಂತ. ನೂರಾರು ವರ್ಷಗಳವರೆಗೆ ದೇಹ ಇಟ್ಟು ಮುಂದೆ ಸತ್ತವರನ್ನು ಬದುಕಿಸೋ ಟೆಕ್ನಾಲಜಿ ಯಾವತ್ತಾದರೂ ಬಂದಾಗ ಆಗ ದೇಹ ಇರಬೇಕಲ್ಲ, ಸುಸ್ಥಿತಿಯಲ್ಲಿರಬೇಕಲ್ಲ. ಹಾಗಾಗಿ ಈ ಇಷ್ಟೆಲ್ಲ ಕಷ್ಟವನ್ನು ಪಡ್ತಾ ಇದ್ದಾರೆ. ಆದರೆ ಯಾವುದೋ ಒಂದು ಕಾಲದಲ್ಲಿ ಬರಬಹುದು ಅಂತ ಅಂದುಕೊಂಡಿರೋ ಟೆಕ್ನಾಲಜಿಗೆ, ಅದು ಮನುಷ್ಯರನ್ನು ವಾಪಸ್ ಬದುಕಿಸೋ ಟೆಕ್ನಾಲಜಿಗೆ ಈಗ ಯಾರು ದೇಹ ಕೊಡ್ತಾರೆ ಅಂತ ನಿಮಗೆ ಅನಿಸ್ಬೋದು. ಆದರೆ ಅಮೆರಿಕದ ಆಲ್ಕರ್ Life ಎಕ್ಸ್ಟೆನ್ಷನ್ ಫೌಂಡೇಶನ್ ಅನ್ನೋ ಸಂಸ್ಥೆ ಈ ಕ್ರಯೋಜೆನಿಕ್ ಪ್ರಿಸರ್ವೇಷನ್ನ ಮಾಡೋಕೆ ಶುರು ಮಾಡಿಬಿಟ್ಟಿದೆ. ಇದುವರೆಗೂ ಈ ಕಂಪನಿ 233 ಜನರ ದೇಹವನ್ನು ಪ್ರಿಸರ್ವ್ ಮಾಡಿ ಆಗಿದೆ.
ಒಂದು ದೇಹ ಈ ರೀತಿ ಇಡೋದಕ್ಕೆ $2 ಲಕ್ಷ ಬೇಕು, ಅಂದರೆ 1.6 ಕೋಟಿ ರೂಪಾಯಿ ಪೇ ಮಾಡಬೇಕು. ಹೀಗಿದ್ರೂ ಕೂಡ 233 ಜನ ಅಮೆರಿಕನ್ ಶ್ರೀಮಂತರು ತಮ್ಮ ದೇಹವನ್ನು ಪ್ರಿಸರ್ವ್ ಮಾಡಿದ್ದಾರೆ, ಅಷ್ಟೊಂದು ದುಡ್ಡು ಖರ್ಚು ಮಾಡಿ. ಬದುಕಿದ್ದಾಗ ಆ ರೀತಿ ವ್ಯವಸ್ಥೆ ಮಾಡಿಸ್ಬಿಟ್ಟು ಆಮೇಲೆ ತೀರೋಗಿದ್ದಾರೆ. ಅಲ್ಲದೆ ಇಲ್ಲಿ ಕೇವಲ ಮೆದುಳನ್ನು ಕೂಡ ಪ್ರಿಸರ್ವ್ ಮಾಡೋ ಆಪ್ಷನ್ ಇದೆ. ಅದಕ್ಕೆ ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೆ, $80,000, ಅಂದರೆ ಸುಮಾರು 67 ಲಕ್ಷ ರೂಪಾಯಲ್ಲಿ ನಿಮ್ಮ ಬ್ರೈನ್ನ ಪ್ರಿಸರ್ವ್ ಮಾಡಿಡ್ಬೋದು. ಆ ರೀತಿ ಕೂಡ ತುಂಬ ಜನ ತಮ್ಮ ಬ್ರೈನ್ನ ಸ್ಟೋರ್ ಮಾಡಿಟ್ಟಿದ್ದಾರೆ, ವಂಡರ್ ಪೀಸ್ ಇದು ಚೆನ್ನಾಗಿರಬೇಕು ಅಂತ. ಒಟ್ಟಾರೆ ಸುಮಾರು 500 ಜನ ಈ ರೀತಿ ಪ್ರಾಣವನ್ನು ಕಳ್ಕೊಂಡವರು ಭವಿಷ್ಯದಲ್ಲಿ ಮತ್ತೊಮ್ಮೆ ಬದುಕಿ ಬರೋಕೆ ಮುಂದಾಗಿದ್ದಾರೆ. ಇನ್ನು ಸುಮಾರು 5,500 ಜನ ತಮ್ಮ ಸಾವಿನ ನಂತರ ದೇಹವನ್ನು ಪ್ರಿಸರ್ವ್ ಮಾಡಿ ಅಂತ ಈ ಕಂಪನಿಯೊಂದಿಗೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ, ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಇದರಲ್ಲಿ ಯಾರೆಲ್ಲ ಇದ್ದಾರೆ ಗೊತ್ತಾ? ಖ್ಯಾತನಾಮ ದೊಡ್ಡ ದೊಡ್ಡ ಬಿಲಿಯನೇರ್ಗಳಿದ್ದಾರೆ. ಇತ್ತೀಚೆಗೆ ತಾನೇ PayPal ಸಹ ಸಂಸ್ಥಾಪಕ ಪೀಟರ್ ಥೈಲ್ ಕೂಡ ಇದಕ್ಕೆ ಸೇರ್ಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಮತ್ತೆ ಮರು ಹುಟ್ಟಿದಾಗ ಬದುಕೋಕೆ ದುಡ್ಡು ಬೇಕಲ್ಲ ಸ್ವಾಮಿ, ಹೇಳಿ ಕೇಳಿ ಶ್ರೀಮಂತರು, ಬಿಲಿಯನೇರ್ಗಳು. ಹೀಗಾಗಿ ಇದಕ್ಕೆ Revival ಟ್ರಸ್ಟ್ ಅಂತ ಮಾಡಿ ಅದರಲ್ಲಿ ಪ್ರತಿಯೊಬ್ಬರು ಸುಮಾರು ಒಂದೊಂದು ಲಕ್ಷ ಡಾಲರ್ ಬ್ಯಾಂಕ್ನಲ್ಲಿ ಇಡ್ತಾ ಇದ್ದಾರೆ. ಆದರೆ ಇದಕ್ಕೆ ಕೆಲ ಲೀಗಲ್ ತೊಡಕುಗಳು ಕೂಡ ಇವೆ. ಒಂದು ವೇಳೆ ಸತ್ತ ವ್ಯಕ್ತಿ ಮತ್ತೆ ಹುಟ್ಟಿದ್ರೂ ಕೂಡ ಕಾನೂನಾತ್ಮಕವಾಗಿ ಆತನನ್ನು ಅದೇ ವ್ಯಕ್ತಿ ಅಂತ ಹೇಳ್ಬೋದಾ? ಅವನದು ಫೈಲ್ ಕ್ಲೋಸ್ ಆಗಿರುತ್ತಲ್ಲ, ಆತನ ಡೆತ್ ಸರ್ಟಿಫಿಕೇಟ್ ಕೂಡ ಜನರೇಟ್ ಆಗಿ ಹೋಗಿರುತ್ತಲ್ಲ, ಮತ್ತೆ ಹೇಗೆ ಆತ ಹುಟ್ಟು ಬಂದಂಗೆ ತೋರ್ಸೋಕ್ಕಾಗತ್ತೆ? ಅಥವಾ ಹೊಸ ವ್ಯಕ್ತಿ ಆಗ್ತಾನಾಯ್ತಾ ಅನ್ನೋ ಗೊಂದಲ ಇದೆ. ಜೊತೆಗೆ ಈ ರೀತಿ ಹಣವನ್ನು ಅನಿರ್ದಿಷ್ಟಾವಧಿಗೆ ಕೂಡಿಡಬಹುದಾ ಅನ್ನೋ ಪ್ರಶ್ನೆ ಕೂಡ ಇದೆ. ಇನ್ನು ಅಮೆರಿಕದ ಹಲವಾರು ರಾಜ್ಯಗಳು ಟ್ರಸ್ಟ್ಗಳನ್ನು ಹೆಚ್ಚಂದರೆ 50ರಿಂದ 100 ವರ್ಷಕ್ಕೆ ಕ್ಲೋಸ್ ಮಾಡಿಬಿಡ್ತವೆ. ಹೀಗಾಗಿ ಈ ಸಮಸ್ಯೆ ಕೂಡ ಇದೆ. ಆದರೆ ಫ್ಲೋರಿಡಾ, ಅರಿಜೋನಾದಂತಹ ರಾಜ್ಯಗಳಲ್ಲಿ 500ರಿಂದ 1000 ವರ್ಷದವರೆಗೂ ಮೇಂಟೈನ್ ಮಾಡ್ಬೋದು. ಸೊ ಅಲ್ಲಿ ಈ ಟ್ರಸ್ಟ್ಗಳು ರಿಜಿಸ್ಟರ್ ಆಗ್ತಾ ಇವೆ. ಇಷ್ಟು ದಿನ ಈ ಕ್ರಯೋಜೆನಿಕ್ ಪ್ರಿಸರ್ವೇಷನ್ನ ಸೈನ್ಸ್ ಫಿಕ್ಷನ್ ಥರ ನೋಡಲಾಗ್ತಾ ಇತ್ತು. ಮೇನ್ ಸ್ಟ್ರೀಮ್ ವಿಜ್ಞಾನ ಲೋಕ ಕೂಡ ಈ ಕ್ರಯೋಜೆನಿಕ್ಸ್ನ ಸೂಡೋ ಸೈನ್ಸ್ ಅಂತ ಟ್ರೀಟ್ ಮಾಡುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಮೆರಿಕದಲ್ಲಿ ದೊಡ್ಡ ದೊಡ್ಡವರು ಇದರಲ್ಲಿ ಕೈ ಹಾಕ್ತಾ ಇದ್ದಾರೆ. ಅಮೆಜಾನ್ ಸಂಸ್ಥಾಪಕ ಜೆಫ್ ಬೆಜೋಸ್, ಗೂಗಲ್ ಸ್ಥಾಪಕ ಲ್ಯಾರಿ ಪೇಜ್, ಓಪನ್ AIನ CEO Sam Altman ಈ ರೀತಿ ಸಾವನ್ನೇ ಗೆಲ್ಲುವಂಥ ಟೆಕ್ನಾಲಜಿಗಳಲ್ಲಿ ದುಡ್ಡು ಹಾಕ್ತಿದ್ದಾರೆ, ಸಿಗುತ್ತಾ ನೋಡಿ ಅಂಥೇಳಿ. ಹೀಗಾಗಿ ಈ ಕ್ಷೇತ್ರಕ್ಕೆ ಈಗ ಒಂದು ರೀತಿ ದೊಡ್ಡ ಮಾನ್ಯತೆ ಸಿಗ್ತಾ ಇದೆ. ಹೊಸ ಹುಚ್ಚು ಜಗತ್ತಲ್ಲಿ ಶುರುವಾಗಿದೆ. ಇರಬೇಕಷ್ಟೇ, ಹೋಗಬಾರ್ದು. ಹೊಸ ಜನರನ್ನು ಹುಟ್ಟಿಸ್ತಾ ಇರಬೇಕು, ಅವ್ರಿಗೆ ಮೊಮ್ಮಕ್ಕಳನ್ನು ನೋಡಬೇಕು, ಮರಿ ಮಕ್ಕಳನ್ನು ನೋಡಬೇಕು, ತಾನೂ ಹೋಗಬಾರ್ದು, ತಾನೂ ಇರಬೇಕು. 100 ವರ್ಷ ಆದರೂ ಇರಬೇಕು, 150 ವರ್ಷ ಆದರೂ ಇರಬೇಕು, ಶಾಶ್ವತವಾಗಿ ಇದ್ಬಿಡ್ಬೇಕು, ನಾನು ಹೋಗಲೇಬಾರ್ದು, ಇಲ್ಲೇ ಇರಬೇಕು ಅನ್ನೋ ಒಂದು ಮೈಂಡ್ ಸೆಟ್ಗೆ ಮನುಷ್ಯರು ಈಗ ತಲುಪ್ತಾ ಇದ್ದಾರೆ. ನಿಮಗೇನಿಸ್ತು ಈ ಸ್ಟೋರಿ ನೋಡಿ ಸ್ನೇಹಿತರೆ? ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.